ನೋ, ಯಾರದ್ದೋ ಮಗುವನ್ನು ನನ್ನ ಮಡಲಲ್ಲಿ ತುಂಬಿಕೊಳ್ಳಲಾರೆ ಅಂತ ಪ್ರಸ್ತಾಪ ಬೇಡ, ಈ ವಿಚಾರನ ಕೈ ಬಿಡು ಎಂದ್ಲು. ಡಾಕ್ಟರ್ಗಳು ತಿಳಿ ಹೇಳಲು ಪ್ರಯತ್ನಿಸಿ ಸೋತ್ರು. ನೋ ಡಾಕ್ಟರ್, ನನಗೆ ಅಂಥ ಮಗು ಬೇಡ, ನಾನು ಪ್ರೀತಿಸಿದ ವ್ಯಕ್ತಿಯ ಮಗುವೇ ಬೇಕು. ಇಂಥ ಹಠದಿಂದ ಅವಳನ್ನು ಭಾಸ್ಕರ್ ಅಲುಗಾಡಿಸಲಾಗಲಿಲ್ಲ. ಹಠಕ್ಕೆ ಅರ್ಥವಿತ್ತು, ಪ್ರೇಮಕ್ಕೆ ಅವಳು ಕೊಟ್ಟ ಅರ್ಥ ಅಮೂಲ್ಯವಾಗಿತ್ತು. ಆದರೆ ಭಾಸ್ಕರನಿಗೆ ತಲೆ ಕೆಟ್ಟಂತಾಯಿತು. ಒಮ್ಮೆಯಂತೂ ಭಾಸ್ಕರ್ ರೇಗಾಡ್ಬಿಟ್ಟ. ನೀನು ಯಾವ ಕಾಲದಲ್ಲಿದ್ದೀಯಾ? ಮಹಾಭಾರತದಲ್ಲಿಯೇ ಪಾಂಡವರು ಅನ್ಸ್ಕೊಂಡವರು ಪಾಂಡುವಿನ ಮಕ್ಕಳಲ್ಲ ಅಂಥದ್ರಲ್ಲಿ ಪೂರ್ತಿ ಮಾಡದಂತೆ ತಡೆದ್ಲು. ಅಲ್ಲಿ ಮಕ್ಕಳ ಅಗತ್ಯಕ್ಕೆ ಒಂದು ಸ್ಪಷ್ಟ ಕಾರಣವಿತ್ತು. ಈಗ ಅಂಥ ರೀತಿಯ ದೊಡ್ಡ ಕಾರಣವಿಲ್ಲ. ಇಲ್ಲಿ ದುಷ್ಟ ನಿಗ್ರಹ, ಶಿಷ್ಟ ಪರಿಪಾಲನೆ ಅಂಥದ್ದೇನಿಲ್ಲ. ನನಗೆ ಬೇಡ, ತಾಯಿಯಾಗದಿದ್ರೂ ಚಿಂತೆ ಇಲ್ಲ. ನೀವು ಹ್ಞೂ ಅಂದರೆ ಒಂದು ಮಗುನ ತಂದು ಸಾಕೊಳ್ಳೋಣ, ಅದನ್ನೇ ಕೂಸು ಎಂದು ಪ್ರೇಮದಿಂದ ಬೆಳೆಸಿದ್ರಾಯ್ತು. ನಮ್ಮ ಸಾಮ್ರಾಜ್ಯಕ್ಕೆ ಅವನೇ ಉತ್ತರ ಅಧಿಕಾರಿ ಎಂದು ನಗುತ್ತಾ ತಮಾಷೆಯಲ್ಲಿ ಆ ಪ್ರಸ್ತಾಪಕ್ಕೆ ಮುಗಿಸಿದಂತಾಯಿತು. ಅದನ್ನು ಗುಟ್ಟಾಗಿ ಇಟ್ಲು. ಆದರೆ ಶೇಷಮ್ಮ ಬೇರೆ ಯಾರನ್ನಾದರೂ ತಂದು ಪ್ರತಿಷ್ಠಾಪಿಸುವ ಮುನ್ನ ಶಶಾಂಕ್ ಆ ಮನೆಗೆ ಬಂದಾಗಿತ್ತು. ಅವನು ಸಣ್ಣ ಮಗುವಲ್ಲ, ಒಂಬತ್ತು ಹತ್ತರ ನಡುವಿನ ಪೋರ, ತಾಯಿ ಇಲ್ಲದ ದೊಡ್ಡ ಕುಟುಂಬದ ಅಸಹಾಯಕ ಹುಡುಗ. ಕನಿಕರದಿಂದ ತಂದವ ಮಗನಾಗಿದ್ದ. ಚಿಕ್ಕ ಮಗುವಾದರೆ ಅನುಭವವಿಲ್ಲ, ನನಗೆ ಪಾಲನೆ ಕಷ್ಟವಾಗಬಹುದು. ಹೊರೆ ಎನಿಸೋ ಆ ಕುಟುಂಬಕ್ಕೆ ಒಂದು ಉಪಕಾರ, ನಮಗೆ ಮುಂದಿನ ಜೀವನಕ್ಕೆ ಒಂದು ಕಮಿಟ್ಮೆಂಟ್. ಭಾಸ್ಕರ್ ತೀರಾ ಪ್ರಸನ್ನಗೊಳ್ಳದಿದ್ರೂ ಹೂಗುಟ್ಟಿದ. ಸಮಸ್ಯೆ ಅವನಲ್ಲಿ ಇತ್ತು, ಆಕ್ಷೇಪಿಸುವಂತಿರಲಿಲ್ಲ ಎಂದು ಆ ವಿಚಾರವನ್ನೆತ್ತಿ ಅವನನ್ನು ನೋಯಿಸಲಿಲ್ಲ. ಪುಟ್ಟ ಹುಡುಗ ಶಶಾಂಕ್ ಪರಿಸ್ಥಿತಿಯನ್ನು ಅರಿತುಕೊಂಡ ಬುದ್ಧಿವಂತ, ಬಹಳ ಬೇಗ ಒಗ್ಕೊಂಡ. ಅವನ ಪೋಷಣೆ ಇವರಿಗೆ ರಿಸ್ಕ್ ಆಗಲಿಲ್ಲ. ಹೆತ್ತವರೆಂದೇ ತಿಳಿದು ಹೊಕ್ಕೊಂಡ, ಆರಾಮವಾಗಿ ಬೆಳೆದ. ಆ ರೀತಿ ಬಂದು ನಿಂತ ಶಶಾಂಕ್ ಸಿವಿಲ್ ಇಂಜಿನಿಯರಿಂಗ್ ಪೂರೈಸಿ ಒಬ್ಬ ಬಿಲ್ಡರ್ ಬಳಿ ಕೆಲಸಕ್ಕೆ ಸೇರಿಕೊಂಡ. ಬೇಗ ಎನಿಸಿದ್ರೂ ಮುಗ್ಧ ಮನಸ್ಸಿನ ಆಸೆಗಳೆಲ್ಲ ತೇಲುವ ಅರುಣ ಸಂಗಾತಿಯಾಗಿ ಬಂದವಳು. ಈ ಮನೆಗೆ ಕಲರವ ತುಂಬಿದ್ಲು. ಶೂನ್ಯ ಎನಿಸಲಿಲ್ಲ. ಬಿಂದು ಜ್ವರ ಅಂತ ರಾತ್ರಿ ಮೆಸೇಜ್ ಕಳಿಸಿದ್ರಿಂದ ಬೆಳಗ್ಗೆ ಬೆಳಗ್ಗೆಯೇ ಸ್ನಾನ ಮುಗಿಸಿದ ಕೃತಿಕಾ ಬಿಂದುಗೆ ಜ್ವರ ಅಂತೆ, ನಾನು ಅಲ್ಲಿಗೆ ಹೋಗಿ ಅಲ್ಲಿಂದ ಹಾಗೆ ಹೋಗ್ತೀನಿ, ಅಲ್ಲಿಗೆ ಹೋದ್ಮೇಲೆ ಕಾಲ್ ಮಾಡಿ ತಿಳಿಸ್ತೀನಿ, ಅರುಣ ಇದ್ದರೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಹೋಗಿ. ಶಶಿಗೆ ಕೂಡ ಹೇಳಿದ್ದೀನಿ. ಭಾಸ್ಕರ್ಗೆ ತಿಳಿಸಿ ಹೊರಟಾಗ ನನಗೆ ಬ್ರೇಕ್ಫಾಸ್ಟ್ ಬೇಡ, ಆಫೀಸ್ಗೆ ಏನಾದರೂ ತರಿಸ್ಕೊತೀನಿ, ನೀನ್ಯಾಕೆ ಕೆಲಸಕ್ಕೆ ರಿಸೈನ್ ಮಾಡಿ ಮನೆಯಲ್ಲೇ ಇರಬಾರ್ದು ಅಂದಾಗ ಅವನ ಕ್ರಾಪ್ ಕೆದರಿ ಮನೆಯಲ್ಲಿದ್ದು ಏನು ಮಾಡಲಿ, ನಿನ್ನ ಆಫೀಸ್ಗೆ ಜಾಯಿನ್ ಆಗೋಣ ಅಂದರೆ ಅಷ್ಟು ಸಂಬಳ ಸಿಗೋಲ್ಲ, ಇರಲಿ ಆ ವಿಷಯ ಎಂದು ಅವಳು ಬಾಲ್ಕನಿಗೆ ಇಳಿದಾಗ ಓಡಿ ಬಂದ ಅರುಣ, ಅಕ್ಕ ನೀವು ಎಷ್ಟೊತ್ತಿಗೆ ಬರ್ತೀರಾ ಕೇಳಿದ್ಲು. ಮುಂದಕ್ಕೆ ಹೆಜ್ಜೆ ಇಟ್ಟವಳು ನಿಂತು, ಯಾಕೆ? ನಾನು ಬಿಂದು ಮನೆಯಿಂದಲೇ ಆಫೀಸಿಗೆ ಹೋಗ್ತೀನಿ, ಸಂಜೆ ಮಾಮೂಲು ಟೈಮ್ಗೆ ಎಂದು ಹೇಳಿಯೇ ಹೊರಟಿದ್ದು. ಬಿಂದು ಏಕೇಕ ಆತ್ಮೀಯ ಗೆಳತಿ. ಬಿಂದು ಮನೆಯ ಮುಂದೆ ಕಾರ್ ನಿಲ್ಲಿಸುವ ವೇಳೆಗೆ ಇವಳ ಕೊಲೀಗ್ನಿಂದ ಕಾಲ್ ಬಂತು. ನೀವು ಲೀವಾ ಕೇಳಿದ್ಲು. ಇಲ್ಲ ಬರ್ತೀನಿ, ಯಾಕೆ ಕೇಳಿದಾಗ ಈಗ ಭಾಸ್ಕರ್ ಕಾರಿನಲ್ಲಿ ನೋಡಿದ್ದು ನೀನು ಅಲ್ವಾ ಕೇಳಿದ್ಲು. ತಕ್ಷಣಕ್ಕೆ ಏನಾದರೂ ಹೇಳಬೇಕಿತ್ತು. ನಮ್ಮ ಅರುಣಾಗೆ ಜ್ವರ, ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ, ನಾನು ಬರ್ತೀನಿ. ಕಾಲ್ ಕಟ್ ಮಾಡಿದ ಕೃತಿಕಾಗೆ ಒಂದು ರೀತಿಯ ಆಂದೋಲನ. ಬದಲಾದ ಜೀವನ ಶೈಲಿಯಲ್ಲಿ ಹೆಣ್ಣು ಗಂಡು ಬೆರೆತು ಕೆಲಸ ಮಾಡಬೇಕಾಗಿದೆ. ಅದರಿಂದ ಒಟ್ಟೊಟ್ಟಿಗೆ ತಿರುಗೋದು ಅನಿವಾರ್ಯ, ಅದೊಂದು ಅಪರಾಧವಲ್ಲ. ಆದರೆ ಇಲ್ಲಿ ಅರುಣ ಭಾಸ್ಕರ್ ತನ್ನಿಂದ ಮುಚ್ಚಿಡುವ ಪ್ರಯತ್ನ ಯಾಕೆ ಮಾಡ್ತಿದ್ದಾರೆ, ಯಾಕೆ? ಪ್ರಶ್ನೆಗೆ ಉತ್ತರವಿಲ್ಲ. ಕಾರನ್ನು ಹಿಂದಕ್ಕೆ ತಗೊಂಡ ಕೃತಿಕಾ ಮನೆ ಮುಂದೆ ನಿಲ್ಲಿಸಿದಾಗ ಗೇಟಿಗೆ ಬೀಗವೇನೂ ಇರಲಿಲ್ಲ. ಹತ್ತಾರು ಕನಸುಗಳ ಸಹಕಾರ ಈ ಬಂಗಲೆ. ಬಹು ಎಚ್ಚರದಿಂದ ಆಹ್ಲಾದ ನೀಡುವಂತೆ ಕಟ್ಟಿಸುವಾಗಿನ ಪರಿಶ್ರಮವೆಷ್ಟು. ಎಷ್ಟೋ ಸಲ ಭಾಸ್ಕರ್ ಪ್ಲೀಸ್ ಈ ವಿಷಯ ಇಲ್ಲಿಗೆ ಬಿಡೋಣ, ಈಗ ಯಾವ ಸ್ಟೇಜ್ನಲ್ಲಿ ಇದೆಯೋ ಆ ಸ್ಟೇಜ್ನಲ್ಲಿಯೇ ಮಾರ್ಬಿಡೋಣ, ಆರಾಮವಾಗಿ ಫ್ಲ್ಯಾಟ್ ಇಲ್ಲ ಇಂಡಿಪೆಂಡೆಂಟ್ ಇಲಾನೇ ಖರೀದಿಸೋಣ. ಅದಕ್ಕೆ ತಲೆ ಆಡಿಸಿ ಬಿಟ್ಟಿದ್ಲು. ಪರಿಶ್ರಮದಿಂದ ಕನಸುಗಳು ನನಸಾಗಿತ್ತು. ಗೇಟ್ ತೆರೆದುಕೊಂಡು ಹೋದ ಕೃತಿಕಾ ನಿಂತಿದ್ದು ತನ್ಮಯತೆಯಿಂದ. ಗಿಡ ಹೂ ಬಳ್ಳಿ ಎಂದರೆ ಪ್ರಾಣ. ಸೈಟ್ ದೊಡ್ಡದು, ಒಂದು ನಾಲ್ಕು ಮನೆ ಕಟ್ಟಿಸಿ ಬಾಡಿಗೆ ಕೊಡಿ, ಒಳ್ಳೆ ಅರ್ನಿಂಗ್. ಕೆಲವರು ಬುದ್ಧಿವಾದ. ಅದನ್ನೆಲ್ಲ ಕೃತಿಕಾ ತಳ್ಳಿ ಹಾಕಿ ಹಣ ಎಲ್ಲವನ್ನೂ ಕೊಡಲ್ಲ, ಅಗತ್ಯಕ್ಕಿಂತ ಹೆಚ್ಚು ಹಣ ತಾನೇ ಯಾಕೆ ಬೇಕು? ಇವಳ ಮಾತುಗಳಿಗೆ ಕೆಲವರಾದರೂ ವ್ಯವಹಾರ ಜ್ಞಾನ ಇಲ್ಲವೆಂದುಕೊಂಡಿದ್ದಂತೂ ನಿಜ. ಕೊಲೀಗ್ ಹೇಳಿದ್ದು ಸುಳ್ಳು ಇರಬಹುದಾ? ಪ್ರಶ್ನಿಸಿದರೆ ಏನು ಹೇಳೋದು? ಮುಜುಗರದಿಂದ ಬಾಗಿಲು ಮುಂದೆ ನಿಂತಲು. ಲಾಕ್ ಆಗಿತ್ತು. ಅಂದರೆ ಮನೆಯಲ್ಲಿ ಯಾರೂ ಇಲ್ಲ. ಶಶಾಂಕ್ ಹೊರಟಿದ್ದ. ಆದರೆ ಇವಳು ಭಾಸ್ಕರ್ ಬ್ರೇಕ್ಫಾಸ್ಟ್ ಮುಗಿದಿರಲಿಲ್ಲ. ಇಷ್ಟು ಬೇಗ ಟೈಮ್ ನೋಡಿಕೊಂಡು ಲಾಕ್ ಓಪನ್ ಮಾಡಿದ್ಲು. ಯಾರೂ ಇರಲಿಲ್ಲ. ಎಲ್ಲೆಡೆ ಅಸ್ತವ್ಯಸ್ತ. ಕೆಲಸದ ಸುವರ್ಣಮ್ಮ ಇನ್ನೂ ಬಂದಿರಲಿಲ್ಲ. ಆದರೆ ಅಂದರೆ ಭಾಸ್ಕರ್ ಅರುಣನ ಹೊರಗೆ ಕರೆದೊಯ್ದ. ತಾನು ಹೊರಟಾಗ ಇಬ್ಬರು ಸುಳಿವು ಬಿಟ್ಕೊಟ್ಟಿರಲಿಲ್ಲ. ತಲೆ ದಿಮ್ ಎಂದಿತು. ಒಂದು ಕಡೆ ಕೂತಿದ್ದು ಬಿಂದು ಜ್ವರದ ಸಂಗತಿ, ಆಫೀಸ್ಗೆ ಹೋಗಬೇಕಾದ ಎಲ್ಲ ವಿಚಾರ ಮರೆತು ಹೋಯಿತು. ಇದೇನಾಗ್ತಿದೆ?
ಅಯ್ಯೋ, ಬಾವ ಬಾಗಿಲು ತೆಗೆದಿದ್ದ. ಅರುಣಾಳ ಧ್ವನಿ ಕೇಳಿಯೇ ಎಚ್ಚೆತ್ತಿದ್ದು. ಗಾಬರಿ ಪಡುವ ಅಗತ್ಯವೇನೂ ಇರಲಿಲ್ಲ. ಇಬ್ಬರು ಒಳಗೆ ಬಂದವರು ಕೃತಿಕಾನ ನೋಡಿ ದಿಗ್ಭ್ರಾಂತರಾದರು. ಬೆವರಿಡಿದ ಮುಖವನ್ನು ಒರೆಸಿಕೊಳ್ಳಲು ಕರ್ಚೀಫ್ ಬೇಕಾಯಿತು. ಅರೆ, ನೀನು ಯಾವಾಗ ಬಂದೆ? ನನಗೂ ಬಿಂದು ಮನೆಗೆ ಬರೋ ಮನಸ್ಸಿತ್ತು. ಬಹಳ ಪ್ರಯತ್ನಪಟ್ಟು ಭಾಸ್ಕರ್ ಇಂಥ ಡೈಲಾಗ್ ಹೊಡೆದ್ರೂ ನಿಧಾನವಾಗಿ ಮೇಲೆದ್ದ ಕೃತಿಕಾ ಅವಳಿಗೂ ಇಲ್ಲಿಂದಲೇ ಬ್ರೇಕ್ಫಾಸ್ಟ್ ಒಯ್ಯೋ ಮನಸ್ಸಿತ್ತು, ಅದಕ್ಕೆ ಬಂದೆ ಎಂದು ಕಿಚನ್ಗೆ ಹೋದ್ಲು. ಚಪಾತಿ ಪಲ್ಯಗಳನ್ನು ಬಾಕ್ಸ್ಗಳಿಗೆ ಹಾಕ್ಕೊಂಡು ಹೊರಗೆ ಬಂದ ಕೃತಿಕಾ ನೇರವಾಗಿ ಭಾಸ್ಕರ್ನ ನೋಡಿದ್ಲು. ಒಳಗೆ ಅಪರಾಧ ಭಾವದ ಜೊತೆ ಹೆದರಿಕೆ ಇದ್ರೂ ಮೇಲ್ನೋಟಕ್ಕೆ ಅದನ್ನೆಲ್ಲ ಮುಚ್ಚಿಟ್ಕೊಂಡು ಕಂಡಿತು. ಕೋಪ, ಬೇಸರ, ಅಸಹ್ಯ ಹರಿದಾಡಿ ಮೂಡಿದ್ದ ಸಹಾನುಭೂತಿ ಸ್ವಲ್ಪ ಸಹನೆಗೆಟ್ಟರು ದುರಂತವೇ. ನಿಮ್ಮದು ಬ್ರೇಕ್ಫಾಸ್ಟ್ ಆಯ್ತಾ? ಸಹಜವಾಗಿ ವಿಚಾರಿಸುವ ಪ್ರಯತ್ನ. ಆಯಿತು ಆಯಿತು, ನಾನು ಬರಲ್ಲ ಬಿಂದು ಮನೆಗೆ? ವಿಚಾರಿಸುವಲ್ಲಿಯೇ ಹೆದರಿದ. ಈಗ ಒಂಟಿಯಾಗಿ ಜೊತೆಯಾದರೆ ಏನಾದರೂ ಪ್ರಶ್ನಿಸ್ಬೋದು. ಆಗ ತನ್ನ ಉತ್ತರ ನೋ. ಹೇಗೂ ನೀನು ಹೋಗ್ತೀಯಲ್ಲ, ಕಾಲ್ ಮಾಡು. ಅವಸರವಾಗಿ ಹೊರಟ ಭಾಸ್ಕರ್ನನ್ನು ನೋಡಿದ್ಲು. ಏನಾಗಿದೆ ಯೋಚಿಸಲಾರದೆ ಕಂಗೆಟ್ಲು. ರೂಮಿಗೆ ಹೋದ ಅರುಣ ಎದೆ ಡವಗುಟ್ಟಿತು. ಹತ್ತಿರದ ರೆಸ್ಟೋರೆಂಟ್ಗೆ ಹೋಗಿ ತಿಂಡಿ ತಿಂದು ಬರುವಾಗ ಎಲ್ಲ ರೀತಿಯ ಚಾಕ್ಲೇಟ್ ಬಾರ್ಗಳನ್ನು ಕೊಂಡು ಪ್ಯಾಕ್ ಮಾಡಿಸ್ಕೊಂಡಿದ್ಲು. ಅವಳಲ್ಲಿ ದೊಡ್ಡ ಚಾಕ್ಲೇಟ್ನ ರಾಶಿಯೇ ಇತ್ತು. ಆದರೂ ಎಲ್ಲಾದರೂ ನೋಡಿದ್ರೆ ಮನಸ್ಸು ಹತ್ತ ಹರಿದಾಡ್ತಿತ್ತು. ಆಸೆಯ ಹುಡುಗಿ. ಆದರೆ ಶಶಾಂಕ್ ಇಂಥ ಆಸೆಗೆ ಬ್ರೇಕ್ ಹಾಕ್ತಿದ್ದ. ಸುಮಾರು ಚಾಕ್ಲೇಟ್ನ ಇಟ್ಕೊಂಡಿದೀಯಾ, ಯಾವುದು ಬೇಡ ಅನ್ನೋ ಜಾಯಮಾನವೇ ಅಲ್ಲ. ಪ್ಲೀಸ್ ಅಕ್ಕ, ಇವಳಿಗೆ ಒಂದಿಷ್ಟು ಬುದ್ಧಿ ಹೇಳು. ನನಗಿಂತ ಹೆಚ್ಚಿನ ಶ್ರೀಮಂತ ಸಿಕ್ಕಿ ಇವಳ ಬೇಕುಗಳನ್ನು ಪೂರೈಸುವವ ಸಿಕ್ಕರೆ ಮುಗ್ದೇ ಹೋಯ್ತು. ಇವಳಲ್ಲಿ ಒಂದಿಷ್ಟು ಬದಲಾವಣೆ ತರಬೇಕು. ದೂರು ಸಲ್ಲಿಸ್ತಿದ್ದ ಕೃತಿಕಾಗೆ ಅವನು ಈ ಮನೆಗೆ ಬಂದಾಗಿನಿಂದ ಕೃತಿಕಾ ಮತ್ತು ಭಾಸ್ಕರ್ನನ್ನು ಅಕ್ಕ ಬಾವ ಎಂದೇ ಕರೆಯುತ್ತಿದ್ದ. ಅರುಣ ಬಂದ ಮೇಲೆ ಅದನ್ನೇ ಮುಂದುವರ್ಸದ್ಲು. ಅದಕ್ಕೆ ಯಾವುದೇ ಆಕ್ಷೇಪಣೆಗಳು ಇರಲಿಲ್ಲ. ಅರುಣ ದಣಿ ಕೇಳಿದ ಕೂಡಲೇ ಮೇಲೆದ್ಲು. ಆ ವೇಳೆಗೆ ಕೃತಿಕಾ ರೂಮ್ ಒಳಗೆ ಬಂದಾಗಿತ್ತು. ಕೂತ್ಕೋ ಅಂದು ತಾನೇ ಅವಳೆದುರು ಕೂತು ಕೆನ್ನೆ ಸವರಿ, ಇಷ್ಟೊಂದು ಚಾಕ್ಲೇಟ್ ತಿಂತೀಯಾ? ಶಶಿ ಕೊಡ್ಸಿದ್ನ? ಬಾವ ಕೊಡ್ಸಿದ್ದ? ನೀನೇ ಕೊಂಡ್ಕೊಂಡು ಬಂದಿಯಾ? ಮೆಲ್ಲಗೆ ಕೇಳಿದ್ಲು. ಬೇರೊಂದು ಹಂತ ತಲುಪೋದು ಕೃತಿಕಾಗೆ ಬೇಡವಾಗಿತ್ತು. ಅವಳ ತಲೆ ತಗ್ಗಿತೆ ವಿನಃ ಉತ್ತರಿಸಲಿಲ್ಲ. ಅವಳಿಗೆ ಉತ್ತರ ಕೂಡ ಬೇಕಿರಲಿಲ್ಲ. ಸರಳವಾದ ಭಾಷೆಯಲ್ಲಿ ಅವಳಿಗೆ ಹೇಳಿದ್ಲು. ಹೂಗುಟ್ಟಿದ್ ಅಷ್ಟೇ. ಎಷ್ಟು ಅವಳ ತಲೆಗೆ ಹೋಯಿತೋ ಗೊತ್ತಿಲ್ಲ. ಆಫೀಸ್ಗೆ ಇನ್ಫಾರ್ಮೇಷನ್ ಕೊಟ್ಟು ಬಿಂದು ಮನೆಗೆ ಬಂದಾಗ ಕೆಲಸದವಳನ್ನು ಎದುರಿಗೆ ಕೂರಿಸ್ಕೊಂಡು ಸೋತವಳಂತೆ ಕೂತಿದ್ಲು. ಮುಖ ಬಾಡಿತು. ಒಂಟಿತನವನ್ನು ಅಪ್ಪಿಕೊಂಡವಳು.
ನಿಮ್ಮ ಸ್ನೇಹಿತರು ಬಂದ್ರಾ? ನಾನು ಹೋಗ್ತೀನಿ ಅಂದು ಕೆಲಸದವಳು ಬಿಡುಗಡೆಯ ನಿಟ್ಟುಸಿರು ಬಿಟ್ಟು ಹೋದ್ಲು. ಬಂದವಳು ಮತ್ತ್ಯಾಕೆ ಹೋದೆ ಕೇಳಿದ್ಲು ಹಠದ ಮಗುವಿನಂತೆ. ಅದೆಲ್ಲ ಆಮೇಲೆ ಹೇಳ್ತೀನಿ, ಸದ್ಯಕ್ಕೇನಾದರೂ ತಿಂದ್ಯಾ? ಹಣೆ ಕೈ ಕತ್ತು ಮುಟ್ಟಿ ನೋಡಿದವಳು, ಜ್ವರ ಇದೆ ಕಣೆ, ಇಲ್ಲಿ ಯಾಕೆ ಉಳ್ಕೊಂಡೆ? ಅಲ್ಲಿಗೆ ನೇರವಾಗಿ ಬರಬೇಕಿತ್ತಲ್ಲ. ಗದರಿಸಿಯೇ ತಿಂಡಿ ಮಾತ್ರೆ ಕೊಟ್ಟು ಮಲಗಿಸಿದ ನಂತರ ಡಾಕ್ಟರ್ ಹತ್ರ ಹೋಗಿದ್ದ ಇಲ್ಲವೆಂದು ತಲೆ ಆಡಿಸಿ, ಕಾಮನ್ ಫೀವರ್, ಹೋದ ಕೂಡಲೇ ನೂರೆಂಟು ಟೆಸ್ಟ್ಗಳು, ಆ ವೇಳೆಗೆ ನನಗೇನೋ ಆಗಿದೆ ಅನ್ನೋ ಅನುಮಾನ ಶುರುವಾಗುತ್ತೆ. ಇಂದು ನಾಳೆ ನೋಡಿಕೊಂಡು ಆಮೇಲೇನದು ಮುಂದಿಂದು. ನಿನಗೆ ತೊಂದರೆ ಆಯ್ತೇನೋ ಅಂದಾಗ ಸಲಿಗೆಯಿಂದ ಕೈ ಎತ್ತಿ ಶಟಪ್, ಏನೇನೋ ಮಾತನಾಡಬೇಡ, ಸುಮ್ಮನೆ ರೆಸ್ಟ್ ತಗೋ ಎಂದವಳು ಅಲ್ಲಿಯೇ ಇದ್ದು ಮ್ಯಾಗ್ಝಿನ್ನ ಹಿಡಿದು ಕೂದ್ಲು. ಮಹಿಳಾ ಪರ ಧ್ವನಿ ಎತ್ತಿದ ಕಾಲೇಜಿನಲ್ಲಿ ಕಲಿಯುವ ಒಬ್ಬ ಮುಗ್ಧ ಹುಡುಗಿ ಬರೆದುಕೊಂಡ ಪುಟ ಲೇಖನ. ನಮ್ಮ ಸಮಾಜದಲ್ಲಿ ಹುಡುಗರಿಗೊಂದು ನಿಯಮ, ಹುಡುಗಿಯರಿಗೊಂದು ನಿಯಮ ಯಾಕೆ? ಕಾಲೇಜ್ ಮುಗಿದ ಕೂಡಲೇ ಮನೆಗೆ ಬಾ, ಡ್ರಿಂಕ್ಸ್ ಪಾರ್ಟಿ ಅಂಥದ್ದು ಬೇಡವೇ ಬೇಡ. ಹೆಣ್ಮಕ್ಳು ಮನೆಯಲ್ಲಿರುವಾಗ ಇಂಥ ನಿಯಮಗಳನ್ನು ಅನುಚಾನವಾಗಿ ಏರ್ತಾ ಬಂದಿದ್ರು. ಏ ಕೃತಿ, ಕುತ್ಕೊಂತೀನಿ. ಬಿಂದು ಎದ್ದು ಅರೆ ಮಲಗಿದಂತೆ ಕೂತಾಗ ಹಿಂದಕ್ಕೆ ದಿಂಬಿಟ್ಟು, ಇಂಥ ಸಮಯದಲ್ಲಾದರೂ ಒಬ್ಬರು ಅಗತ್ಯವಿರುತ್ತೆ, ಈಗಲೂ ನೀನು ಮದುವೆ ಆಗ್ಬೋದು, ಇಂಥ ಸಲಹೆ ಮೊದಲು ಸಲ ಕೊಟ್ಟಿದ್ದಲ್ಲ. ಯಾಕೋ ಬಿಂದು ಅತ್ತ ಮನಸ್ಸು ಮಾಡಿರಲಿಲ್ಲ. ಬೇಡ ಅಂತ ಅನಿಸ್ತಿದೆ, ಒಂಟಿಯಾಗಿದ್ದು ಅಭ್ಯಾಸವಾಗಿದೆ, ಮತ್ತೆ ನೆಂಟಿನ ಬಂಧ ಬೇಡ. ನಿರಾಶೆಯಿಂದ ನುಡಿದಿದ್ದಲ್ಲ, ಅಲ್ಲಿ ನಿಶ್ಚಿಂತೆಯ ಭಾವವಿತ್ತು. ಕೃತಿಕಾ ಮತ್ತೆ ಆ ವಿಚಾರ ಪ್ರಸ್ತಾಪಿಸಲಿಲ್ಲ. ಆದರೆ ಬಿಂದು, ನನಗೆ ವಿವೇಕ್ನ ಒಮ್ಮೆ ನೋಡಬೇಕು ಅಂತ ಅನ್ನಿಸ್ತಿದೆ. ಆ ಮನುಷ್ಯ ಪತ್ರ ಬರೆದ, ಫೋನ್ ಮಾಡಿ ತಿಳಿಸ್ದ, ನೀವು ಯಾಕೆ ಹರಕೆ ಕುರಿಯಾಗೋದು ನನಗಿಷ್ಟವಿಲ್ಲ. ವಿವಾಹನ ನಿರಾಕರಿಸಿ ನನಗೆ ಸಾಂಸಾರಿಕ ಜೀವನದಲ್ಲಿ ಆಸಕ್ತಿ ಇಲ್ಲ ಅಂತ ಒತ್ತಿ ಒತ್ತಿ ಹೇಳಿದ್ರು. ತಮಗಿರೋ ಒತ್ತಡ ತಿಳಿಸಿದ್ರು. ಆದರೆ ನನಗೆ ವಿವೇಕ್ ಇಷ್ಟವಾಗಿದ್ರು. ಜೊತೆಗೆ ಇಡೀ ಕುಟುಂಬದ ಸಪೋರ್ಟ್ ವಿವಾಹದ ಕಡೆಗಿತ್ತು. ಆದರೆ ಆಗಿದ್ದೇನು? ವಿವೇಕ್ ನನ್ನ ಹತ್ರ ಒಮ್ಮೆ ಕೂಡ ನೋಡಲಿಲ್ಲ. ಆದರೆ ಅಂದಿನ ರಾತ್ರಿ ಕುತ್ತಿಗೆಯಲ್ಲಿದ್ದ ಚಿನ್ನದ ಚೈನ್, ಕೈಯಲ್ಲಿನ ಖಡ್ಗ, ಬೆರಳುಗಳಲ್ಲಿನ ವಜ್ರ, ಪಚ್ಚೆಯ ಉಂಗುರ ತೆಗೆದಿಟ್ಟು ಕೈ ಜೋಡಿಸಿದ್ರು. ದಯವಿಟ್ಟು ಕ್ಷಮಿಸು, ನನ್ನ ವಿಚಾರಗಳು ಕನಸುಗಳು ಬೇರೆ ಇದೆ, ಸಂಸಾರ ಜೀವನಕ್ಕೆ ಒಗ್ಗಿಕೊಳ್ಳಲಾರೆ, ದಯವಿಟ್ಟು ನನ್ನನ್ನು ಬಿಡುಗಡೆ ಮಾಡಿಕೊಡು. ನಾನು ಆಗ ಏನು ಹೇಳುವ ಸ್ಥಿತಿಯಲ್ಲಿ ಇರಲಿಲ್ಲ.
ದಯವಿಟ್ಟು ಕ್ಷಮಿಸು ಬಿಂದು ಎಂದು ಹೇಳಿ ರೂಮ್ನಿಂದ ಹೊರ ಹೋದವರನ್ನು ಇಂದಿಗೂ ನೋಡಲಿಲ್ಲ. ನನಗೆ ಮೋಸ ಆಗಿದ್ದು ವಿವೇಕ್ನಿಂದ ಅಲ್ಲ, ಇಲ್ಲಿ ಅವರುಗಳ ಸ್ವಾರ್ಥ ಇತ್ತು. ಅದಕ್ಕೆ ಇಬ್ಬರಿಂದ ದೂರ ಉಳಿದೆ. ಕಷ್ಟ ಸುಖಕ್ಕೆ ಸ್ನೇಹಕ್ಕೆ ನಿಂತವಳು ನೀನೊಬ್ಳೆ. ಇದು ಹಳೇ ವಿಷಯವೇ. ಇತ್ತೀಚೆಗೆ ವಿವೇಕ್ನ ಒಮ್ಮೆ ನೋಡಬೇಕು ಅನಿಸ್ತಿದೆ. ಮುಖದಲ್ಲಿ ಸೌಮ್ಯ ಬೆರೆತ ಹೊರಟುತನ, ಎತ್ತರಕ್ಕೆ ಅನುಗುಣವಾಗಿ ಮೈಕಟ್ಟು. ಯಾವ ಕನಸು ಕಣ್ಣಿನ ಹುಡುಗಿಯಾದರೂ ಒಮ್ಮೆ ಕೆಲವು ಕ್ಷಣಗಳಲ್ಲಾದರೂ ಅವನೆದೆಗೆ ಒರಗಬೇಕು ಅನಿಸ್ತಿತ್ತು. ಯಾಕೋ ಪದೇ ಪದೇ ನೆನಪು. ಆ ವ್ಯಕ್ತಿ ಎಲ್ಲಿಗೆ ಹೋದ್ನೋ ಯಾರಿಗೂ ಗೊತ್ತಿಲ್ಲ. ನೆನಪಿನ ಬುತ್ತಿಯನ್ನು ಬಿಚ್ಚಿದಾಗ ಕೃತಿಕಾ, ಸಾಕು, ಅದರಿಂದ ಹೊರಗೆ ಬಾ. ಭವಿಷ್ಯ ವಿವೇಕ್ನ ಭೇಟಿಯಾಗೋ ಸಾಧ್ಯತೆ ಕಡಿಮೆಯೇ. ಸನ್ಯಾಸತ್ವವನ್ನು ಹಣೆಗೆ ಅಂಟಿಸ್ಕೊಂಡೇ ಹುಟ್ಟಿರಬೇಕು. ಅದೆಲ್ಲ ಬಿಡು, ಆಫೀಸ್ಗೆ ರಜಾ ಹಾಕಿದ್ಯಾ? ನಾಲ್ಕು ದಿನ ಇಲ್ಲಿಗೆ ಬಂದ್ಬಿಡು. ಅರುಣ ಚೆನ್ನಾಗಿ ಅಡುಗೆ ಮಾಡ್ತಾಳೆ. ಉಪಚಾರದಲ್ಲಿ ಎತ್ತಿದ ಕೈ. ಮಾತು ಅರುಣಾಳ ಕಡೆ ತಿರುಗಿತು. ಯಾಕೋ ಒಂದು ರೀತಿಯ ಆತಂಕ ಕೂಡ ಅವಳ ಬಗ್ಗೆ. ಓಕೆ, ಅಪ್ಪನ ಹಿಡಿತದಲ್ಲಿ ಬೆಳೆದವಳು. ಬೇರೆ ಯಾವ ವಿಚಾರದಲ್ಲಿ ಆಸಕ್ತಿ ಇದೆಯೋ ಗೊತ್ತಿಲ್ಲ. ಅಗತ್ಯಕ್ಕಿಂತ ಸ್ವಲ್ಪ ಹೆಚ್ಚಿನ ಆಸೆ ಬುರುಕತನವಿರೋ ಹುಡುಗಿ. ಮುಗ್ಧತೆ ಅನ್ನೋ ಹೆಸರಿನಲ್ಲಿ ಏರ್ಪೇರ್ ಆಗಬಾರ್ದು. ಇಂಥ ಮಾತುಗಳನ್ನು ಬಿಂದು ಬಾಯಿಂದ ಕೇಳಿದಾಗ ಬೆಚ್ಚು ಬೀಳುವಂತಾಯಿತು. ನೀನು ಮಲ್ಕೋ, ನಾನು ಏನಾದರೂ ಓದ್ತೀನಿ ಎಂದು ಬಿಂದುನ ಮಲಗಿಸಿ ಪೇಪರ್ ಹಿಡಿದು ಕೂತ ಕೃತಿಯ ಮೆದುಳಿನಲ್ಲಿ ನಾನಾ ವಿಚಾರಗಳು ಓಡತೊಡಗಿತು. ಆದರೆ ಸಂಜೆ ಬಂದ ಶಶಾಂಕ್ ಒಮ್ಮೆ ಡಾಕ್ಟರ್ ಹತ್ರ ಹೋಗಿ ಅಲ್ಲಿಂದ ನೇರವಾಗಿ ಮನೆಗೆ ಹೋಗೋಣ ಎಂದು ಬಲವಂತದಿಂದ ಕರೆದೊಯ್ದ. ಪೂರ್ತಿ ಚೇತರಿಸಿಕೊಳ್ಳೋವರೆಗೂ ಇಲ್ಲೇ ಇರಬೇಕು ತಾಕೀತ್ ಮಾಡಿದ. ಕೃತಿಕಾಳಲ್ಲಿ ಎಷ್ಟೋ ಸ್ನೇಹ ಸಲಿಗೆಯೋ ಬಿಂದುಳಲ್ಲಿ ಕೂಡ ಅಷ್ಟೇ. ಅಕ್ಕ ಎಂದೇ ಬಿಂದುನ ಸಂಬೋಧಿಸ್ತಿದ್ದಿದ್ದು ಕೂಡ. ಭಾಸ್ಕರ್ ಇಂದು ಬಂದಾಗ ಲೇಟಾಗಿತ್ತು. ಯಾಕೋ ಏನೋ ಕೃತಿಯನ್ನು ಫೇಸ್ ಮಾಡಲು ಅವನ ಮಗ ಹಿಂಜರಿಯುತ್ತಿದ್ದ. ಮನೆಯಲ್ಲಿ ಬ್ರೇಕ್ಫಾಸ್ಟ್ ರೆಡಿಯಾಗಿದ್ರೂ ಅರುಣಾನ ರೆಸ್ಟೋರೆಂಟ್ಗೆ ಕರ್ಕೊಂಡು ಹೋಗಿದ್ದು ಯಾಕೆ? ಅಕಸ್ಮಾತ್ ಹೋದರೂ ಅವಳಿಂದ ಮುಚ್ಚಿಡುವ ಪ್ರಯತ್ನವ್ಯಾಕೆ? ಕಂತೆ ಕಂತೆ ಚಾಕ್ಲೇಟ್ ಬಾರ್ಗಳ ಖರೀದಿ. ಅವಳೇನು ಪುಟ್ಟ ಮಗುನ? ಹತ್ತೊಂಬತ್ತು ತುಂಬಿ ಇಪ್ಪತ್ತರ ಆಸುಪಾಸು. ಕಲಿಕೆ ಇಷ್ಟಪಟ್ಟಿದ್ರೆ ಡಿಗ್ರಿ ಮುಗಿಸ್ಬೋದಿತ್ತು. ಹೇಗಿದೆ, ತುಂಬ ಬ್ಯುಸಿನಾ? ಕೇಳಿದ್ಲು ಮಾಮೂಲಾಗಿ. ಮಾಮೂಲು ಅಷ್ಟೇ, ಒಂದಿಷ್ಟು ಯಾವುದೋ ವೃತ್ತಿಯಲ್ಲಿ ಫೇಮಸ್ ಆದರೂ ತುಂಬ ಕಷ್ಟನೇ.
ಕಾಂಪಿಟೇಷನ್ ಜೊತೆ ಶತ್ರುಗಳು ಹುಟ್ಟಾಕೋತಾರೆ. ಜನರಲ್ ಆಗಿ ಹೇಳುವ ಪ್ರಯತ್ನ. ಹೊರಗಿನ ಶತ್ರುಗಳನ್ನು ಎದುರಿಸುವ ತಯಾರಿ ನಡೆದೇ ಇರುತ್ತೆ. ಆದರೆ ನಮ್ಮೊಳಗೆ, ಮನಸ್ಸಿನೊಳಗೆ, ಮನೆಯೊಳಗೆ ತಾನಾಗಿ ಶತ್ರುಗಳನ್ನು ಹುಟ್ಟಾಕಬಾರ್ದು. ಆಗ ಕಷ್ಟವಾಗತ್ತೆ. ಸ್ವಲ್ಪ ಗಂಭೀರವಾಗಿ ಹೇಳಿದ್ಲು. ಶಾಕ್ ಆದ. ಆದರೂ ಅದನ್ನು ತೋರ್ಪಡಿಸಿಕೊಳ್ಳದೆ ಬಿಡು ಆ ವಿಷಯನ. ಬಿಂದು ತುಂಬ ಟಯರ್ಡ್ ಅನ್ಸುತ್ತೆ, ಏನಾದರೂ ಕಾಂಪ್ಲಿಕೇಟೆಡಾ ಕೇಳಿದ. ವಿಷಯ ಮರೆಸುತ್ತಾ ಅದು ಅವಳಿಗೆ ಅರ್ಥವಾಯಿತು. No no, common fever. Shashi ಬಲವಂತವಾಗಿ ಕರ್ಕೊಂಡು ಬಂದ. ಬೇಗ ಫ್ರೆಶ್ ಆಗಿ ಬಂದ್ಬಿಡಿ, ಊಟಕ್ಕೆ ರೆಡಿ ಮಾಡ್ತೀನಿ ಎಂದು ಹೋದ್ಲು. ಭಾಸ್ಕರ್ ಎಂದಿನಂತೆ ರೊಮ್ಯಾಂಟಿಕ್ ಮೂಡ್ಗೆ ಹೋಗಲಿಲ್ಲ. ಅದಕ್ಕೆ ಸ್ಪಂದಿಸುವ ಸ್ಥಿತಿಯಲ್ಲಿ ಕೃತಿಕಾ ಇರಲಿಲ್ಲ. ಇಬ್ಬರ ಮಧ್ಯ ಅದ್ಭುತವಾದ ಅನ್ಯೋನ್ಯತೆ. ಬಿಂದುಗೆ ಮಾತ್ರೆ ಹಾಲು ಕೊಟ್ಟರು ಬಂದು ಬಡಿಸಲು ಶುರು ಮಾಡಿದ ಕೃತಿಕಾ, ನೀನು ಕೂತ್ಕೋ ಅರುಣ, ಮತ್ತೇನು ಕಿಚನ್ನಿಂದ ತರೋದಿಲ್ಲ. ತಾನು ಕೂತ್ಲು. ಕೆಲವೊಮ್ಮೆ ಶಶಾಂಕ್ ಸೈಲೆಂಟ್, ಕೆಲವೊಮ್ಮೆ ಹರಡುತ್ತಿದ್ದ. ಅಕ್ಕ, ಅದೇ ಹೊಸಕೆರೆ ಜನ ಆಫೀಸ್ ಹತ್ರ ಬಂದಿದ್ರು ಅಂದು ಇರಸು ಮುರುಸಿನಿಂದ. ಕೃತಿಕಾಗೆ ಕೋಪ ಬಂತು. ಏ, ಈ ತರಹ ಸಂಬೋಧನೆ ಬೇಡ ಅಂತ ಎಷ್ಟು ಸಲ ಹೇಳಿದ್ದೀನಿ, ಅವರು ನಿನ್ನ ತಂದೆ, ಗದರಿಸ್ಕೊಂಡ್ಲು. ಸಾರಿ ಸಾರಿ, ಪ್ರೀತಿ, ಮಮತೆ, ಗೌರವ ಮನಸ್ಸಿನಾಳದಿಂದ ಬರಬೇಕು. ಹೋಗ್ಲಿ ಬಿಡು, ಒಂದಿಷ್ಟು ಹಣದ ಸಹಾಯ ಬೇಕಾದರೂ ಒಂದು ಲಿಮಿಟ್ ಬೇಡವಾ ಅಕ್ಕ ಎಂದು ಕುಸಿರಿಕೊಳ್ಳುತ್ತಾ ತಟ್ಟೆಗೆ ಕೋಸಂಬರಿ ಬಡಿಸುತ್ತಾ, ಈಗ ಬೇಡ, ಆಮೇಲೆ ಮಾತನಾಡೋಣ ಎಂದು ಊಟ ಮಾಡತೊಡಗಿದ. ಭಾಸ್ಕರ್ ಕೂಡ ತುಂಬ ಅಕ್ಕರೆಯನ್ನೇ ತೋರ್ತಿದ್ರು ಅವನ ಬಗೆಗೆ. ಆದರೆ ಇತ್ತೀಚೆಗೆ ಶಶಾಂಕ್ ಬಗ್ಗೆ ಅಸಹನೆ ಉಕ್ಕುತ್ತಿತ್ತು. ಸಿಡುಕ್ಬೇಕು ಎನಿಸ್ತಿತ್ತು. ಯಾಕೆ? ಊಟ ಮುಗಿಸಿ ಎದ್ದು ಹೋಗುವಾಗ ಇದು ರಿಪೀಟ್ ಆಗೋಕೆ ಬಿಡಬೇಡ. ಆಮೇಲೆ ಹುಟ್ಟಿದ ತಪ್ಪಿಗೆ ಸಂಪಾದನೆ ಶುರು ಮಾಡಿದ ಮೇಲೆ ತಿಂಗಳು ತಿಂಗಳು ದಂಡ ಹೇರ್ತಾ ಇದೆ. ಅಂಥದ್ರಲ್ಲಿ ಮತ್ತೆ ಮತ್ತೆ ತಾಪತ್ರೆಗಳನ್ನು ಹೇಳ್ಕೊಂಡು ಬರೋದು ಬೇಡ ಅಂತ ಮುಲಾಜಿಲ್ದೆ ಹೇಳು ಎಂದೇ ಸಿಂಕಿನಲ್ಲಿ ಕೈ ತೊಳೆದು ಒದ್ದೆ ಕೈ ಒರೆಸುತ್ತಾ ಹೋಗಿದ್ದು. ಇಂದಿನ ಮಾತುಗಳು ಕೃತಿಕಾಗೆ ಹೊರಟೆನಿಸಿತು. ತಕ್ಷಣ ಶಶಾಂಕ್ ಕೃತಿಕಾಳತ್ತ ನೋಡಿದ. ಅವನಿಗೂ ಕೂಡ ಮಾತುಗಳು ಕಟುವೆನಿಸಿತು. ಈ ಮನೆಗೆ ಮಗನಾಗಿ ಬಂದಾಗ ಒಂಬತ್ತು ಹತ್ತರ ವಯಸ್ಸಿನಲ್ಲಿದ್ದ ಹುಡುಗ ಭಾಸ್ಕರ್ ಕೂಡ ಅವನನ್ನು ಸಲಹುದಾರನ ಜೊತೆಗೆ ತಂದೆಯ ಪ್ರೀತಿ ಕೊಟ್ಟಿದ್ರು. ಭವಿಷ್ಯ ಎಂದೂ ನೋವು ಮಾಡಿದವರೇ ಅಲ್ಲ. ಎಲ್ಲೋ ಬೇಜಾರಾಗಿದ್ರೆ ಬಿಡು, ವಾಸ್ತವತೆಯನ್ನು ಬಿಡಿಸಿ ಹೇಳಿದರೆ ಭವಿಷ್ಯ ನವಿರಾಗಿ ಹೇಳಿದರೆ ನಿನಗೆ ಹರ್ಟ್ ಎನಿಸುತ್ತಿರಲಿಲ್ಲ, ಹೋಗ್ಲಿ ಬಿಡು ಎಂದು ಸಮಾಧಾನದ ಮಾತುಗಳನ್ನಾಡಿ ಎದ್ದು ಹೋದ. ಕೃತಿಕಾ ಸುಮ್ಮನಾಗಲಿಲ್ಲ. ಆಮೇಲೆ ಆ ರೀತಿ ಹೇಳಬಾರ್ದಿತ್ತು, ಈಗ ಅವನು ಗೃಹಸ್ಥ. ಅರುಣ ಎದುರಿಗೆ ಆ ರೀತಿ ಹೇಳಬಾರ್ದಿತ್ತು. ನವೀರ್ ಹಾಗೆ ಹೇಳಿದ್ದು. ಭಾಸ್ಕರ್ಗೆ ತನ್ನನ್ನು ಸಮರ್ಥಿಸಿಕೊಳ್ಳೋದು ಅನಿವಾರ್ಯವಾಗಿತ್ತು. ಏನಾಯಿತು ಅರುಣ ಇದ್ರೆ? ಆ ರೀತಿ ಹೇಳದಿದ್ರೆ ಅವಳಿಗೆ ಅರ್ಥ ಆಗೋಲ್ಲ ಬಿಡು. ಅವನೇನು ಸಣ್ಣ ಹುಡುಗನ? ಒಂದಿಷ್ಟು ಜವಾಬ್ದಾರಿಯಿಂದ ವರ್ತಿಸಿ. ಅದೇ ಧಾಟಿಯಲ್ಲಿ ಮಾತುಗಳು ಕೃತಿಕಾಗೆ ಇಷ್ಟವಾಗಲಿಲ್ಲ. ಆದರೆ ವಾದ ಮಾಡುವ ಮೂಡ್ನಲ್ಲಿ ಇರಲಿಲ್ಲ. ಆದರೂ ಅದಕ್ಕೊಂದು ವಿರಾಮ ಸೂಚಿಸಬೇಕಿತ್ತು. ನಿಮ್ಮ ಪ್ರಕಾರನೇ ಹುಡುಗನಲ್ಲ, ಜವಾಬ್ದಾರಿ ಇಲ್ಲದವನಲ್ಲ. ಆದ್ದರಿಂದ ನೀವು ಮಾತನಾಡಿದ್ದು ನನಗೆ ತಪ್ಪೆನಿಸಿತು. ಸ್ಪಷ್ಟವಾಗಿ ಹೇಳಿಯೇ ಮಲಗಿದ್ದು. ಇಂದು ಬೆಳಗಿನ ಪ್ರಕರಣದಿಂದ ಶಾಕ್ ಆಗಿತ್ತು. ಬಿಂದು ಕೂಡ ನೇರವಾಗಿ ಎಚ್ಚರಿಸದಿದ್ರೂ ಅರುಣಾಳ ಕಣ್ಗಳಲ್ಲಿ ಮಿನುಗುವ ಆಸೆಯನ್ನು ತನ್ನದೇ ಆದ ರೀತಿಯಲ್ಲಿ ಎಚ್ಚರಿಸಿದ್ಲು. ಆ ಬಗ್ಗೆ ಯೋಚಿಸುವಂತಾಗಿತ್ತು. ಜೊತೆಗೆ ಜುಮ್ಕಿ ಸರ ಖರೀದಿಸಿದ್ದು, ಹಳದಿಯ ಚೂಡಿದಾರ್ ಪ್ರತಿಯೊಂದು ಬಿಂದು ಅವಳ ಕಣ್ಮುಂದೆ ಸಾಲಾಗಿ ನಿಂತು ಏನೋ ನಡೀತಾ ಇದೆ ಅನಿಸ್ತಾ ಇದೆ. ನಿದ್ರಿಸಲಾರದೆ ಎದ್ದು ಕೂತ್ಲು. ಭಾಸ್ಕರನ ಹೊರಳಾಟದಿಂದಲೇ ಇನ್ನೂ ನಿದ್ರಿಸಿಲ್ಲ ಎನಿಸಿತು. ನಿದ್ದೆ ಬಂದಿಲ್ವಾ? ಏನಾದರೂ ಪ್ರಾಬ್ಲಮ್ಮಾ ಕೇಳಿದ್ಲು. ಗಂಡನ ಭುಜದ ಮೇಲೆ ಕೈ ಇಟ್ಟು, ಹೇಗೆ ಬರುತ್ತೆ ಹೇಳು, ನೀನು ಸದಾ ಶಶಿಪರ ನಿಲ್ತೀಯ ಎಂದು. ಭಾಸ್ಕರ್ ಎದ್ದು ಕೂತ. ಅಂದರೆ ನಿಮ್ಮ ಮಾತಿನ ಅರ್ಥವೇನು? ನಾನು ಅವನನ್ನು ಹಡೆದು ಹೆತ್ತು ಹೊತ್ತು ಸಾಕಲಿಲ್ಲ, ಆದರೂ ಅವನು ಬೇಕು ಬೇಡಗಳನ್ನು ಗಮನಿಸಿದ್ದೀನಿ. ನಾವು ಹೆತ್ತವರ ಅಲ್ಲದಿದ್ದರೂ ಅವನು ನಮ್ಮನ್ನು ಹೆತ್ತವರ ಸ್ಥಾನದಲ್ಲಿ ಕೂರಿಸಿದ್ದಾನೆ. ಆದ್ದರಿಂದ ಆ ಸ್ಥಾನಕ್ಕೆ ಅನುಗುಣವಾಗಿ ಮಾತನಾಡಬೇಕು. ಆ ಸ್ಥಾನಕ್ಕೆ ಅದರದೇ ಆದ ಬೆಲೆ ಇದೆ. ನೀವು ಹೇಳಿದ್ದು ತಪ್ಪಲ್ಲ, ಸ್ವಲ್ಪ ಹೊರಟಾಯಿತು ಎಂದು ಹೇಳಿದ್ದಷ್ಟೇ. ಈಗ ಮಲ್ಕೊಳ್ಳಿ. ಫ್ಯಾಮಿಲಿ ವಿಚಾರಗಳ ಬಗ್ಗೆ ಅಗತ್ಯವಾದಷ್ಟು ಮಾತ್ರ ತಲೆ ಕೆಡಿಸ್ಕೊಬೇಕು. ಇಲ್ಲದಿದ್ದರೆ ಪ್ರೊಫೆಷನ್ನ ನಿಭಾಯಿಸಲು ಕಷ್ಟವಾಗುತ್ತೆ. ಮಲ್ಗಿ, ನಾನು ಹೋಗಿ ಬಿಂದುನ ನೋಡ್ಕೊಂಡು ಬರ್ತೀನಿ ಎಂದು ಎದ್ದು ಹೊರಗೆ ಬಂದ್ಲು. ಬಾಲ್ಕನಿಯ ಬಾಗಿಲು ತೆಗೆದಿತ್ತು. ಶಶಾಂಕ್ ಅಡ್ಡಾಡೋದು ಕಾಣಿಸಿತು. ಅವಳಿಗೆ ಅರ್ಥವಾಯಿತು. ಅವನು ಕೂತ. ಮೆಲ್ಲಗೆ ಇಣುಕಿದ್ಲು. ಶಶಿ ಕರೆದ ಕೂಡಲೇ ಚೇರಿನ ಮೇಲೆ ಕೂತು ಕಣ್ಮುಚ್ಚಿದವನು ತಟ್ಟನೆ ಕಣ್ತೆರೆದು ಚಾಚಿದ ಕಾಲುಗಳನ್ನು ಎಳ್ಕೊಂಡು ಎದ್ನಿಂತ. ಅಕ್ಕ, ನಿನಗೆ ನಿದ್ದೆ ಬರಲಿಲ್ವಾ ಕೇಳಿದ ಗಾಬರಿಯಿಂದ. ಅಂಥದ್ದೇನಿಲ್ಲ, ಬಿಂದುನ ನೋಡೋಣ ಅಂತ ಬಂದೆ. ಆದರೆ ಬಾಲ್ಕನಿ ಬಾಗಿಲು ತೆಗೆದಿತ್ತಲ್ವಾ, ಅದಕ್ಕೆ ಇತ್ತ ಬಂದೆ. ನಿಮ್ಮ ಭಾವನ ಮಾತು ಸ್ವಲ್ಪ ಖಾರವಾಗಿತ್ತು. ಪ್ರಸ್ತಾಪಿಸಿದ್ರು ಅವನು ತಳ್ಳು ಹಾಕಿದ. ನೋನೋ, ಅದೇ ಶಾಮಣ್ಣ, ಅರುಣ, ಅಪ್ಪ, ನನ್ನ ಮಾವ ಬಂದಾಗಲೆಲ್ಲ ಇವಳನ್ನು ಹೊರಗೆ ಕರ್ಕೊಂಡು ಹೋಗ್ತಾರಾ? ನಾನು ಅನಗತ್ಯವಾಗಿ ಶಾಪಿಂಗ್ ಮಾಡಿಸಲ್ಲ. ಡ್ರೆಸ್ಗಳು, ಬಳೆ, ಪರ್ಫ್ಯೂಮ್ ಜೊತೆ ಜುಮ್ಕಿ ಇದೆಲ್ಲ ಯಾರು ಕೊಡಿಸ್ಬೇಕು? ಕೇಳಿದಾಗಲೆಲ್ಲ ಒಂದೊಂದು ಸಲ ಒಂದೊಂದು ಹೇಳ್ತಾಳೆ.
ನಿನ್ನ ಭಾವನ್ನ ಸ್ವಭಾವ ಗೊತ್ತು, ಆದರೆ ಇದೆಲ್ಲ ಎಲ್ಲಿಂದ ಬಂದು ಸೇರ್ತಾ ಇದೆ ಉದ್ದೇಶದಿಂದ ನುಡಿದ. ಅಪಾಯದ ಸೂಚನೆ ಎನಿಸಿತು. ಅವಳದೆ ಡೌಗುಟ್ಟಿತು. ಪ್ಲೀಸ್ ಸಮಾಧಾನ ಮಾಡ್ಕೊ, ನಾನು ವಿಚಾರಿಸ್ತೀನಿ. ಶಾಮಣ್ಣ ಬಂದಾಗ ಕೊಡ್ಸದಿದ್ರೂ ಹಣ ಕೊಟ್ಟು ಹೋಗ್ಬೋದು. ಎದುರಿನ ಫ್ಲ್ಯಾಟ್ಗೆ ಒಂದು ಹೊಸ ಜೋಡಿ ಬಂದಿದೆ, ಫ್ರೆಂಡ್ಶಿಪ್ ಮಾಡಿಕೊಂಡು ಆಗಾಗ ಹೊರಗೆ ಹೋಗ್ಬೋದೇನೋ ಅಷ್ಟೇ ಇರುತ್ತೆ. ನಾನು ವಿಚಾರಿಸ್ತೀನಿ, ನೀನು ಹೋಗಿ ಮಲ್ಗು. ಕಳಿಸಿ ಬಾಲ್ಕನಿಯಲ್ಲಿ ಕೂದ್ಲು ಕೃತಿಕಾ. ಬೆಳಗ್ಗೆ ಚಾನಲ್ನಲ್ಲಿ ಬಿತ್ತಾರವಾದ ವಕೀಲರ ಅಮಿತರ ಶೂಟೌಟ್ ಪ್ರಕರಣ. ಕೃತಿಕಾ ಎರಡು ಕೈಯಲ್ಲೂ ತಲೆ ಹಿಡ್ಕೊಂಡು ಕೂದ್ಲು. ದುರಂತದತ್ತ ವಾಲುತ್ತಿದೆಯೇ ಸಂಸಾರ? ಬಹಳ ಹೊತ್ತು ಯೋಚಿಸಿಯೇ ಒಂದು ತೀರ್ಮಾನಕ್ಕೆ ಬಂದಿದ್ದು. ರೂಮ್ಗೆ ಹೋಗುವ ಮುನ್ನ ಬಿಂದು ಮಲಗಿದ್ದು ರೂಮ್ಗೆ ಬಂದದ್ದು. ಆರಾಮವಾಗಿ ನಿದ್ರಿಸುತ್ತಿದ್ದ ಅವಳ ಹಣೆ ಕತ್ತು ಮುಟ್ಟು ನೋಡಿ ಹೊರಗೆ ಬಂದ್ಲು. ಜ್ವರ ಕಮ್ಮಿಯಾಗಿತ್ತು, ಮನದ ಗೊಂದಲ ಕಡಿಮೆಯಾಗಲಿಲ್ಲ. Please subscribe the channel, like and share. Thank you.